ಸುಮಾರು ಒಂದು ತಿಂಗಳ ಹಿಂದೆ ಒಂದು ಎಲ್ಲ ಕಡೆನೂ ಒಂದು ವೈರಲ್ ಆಗಿತ್ತು.
ಹಾ.
ಒಂದು ದೈತ್ಯ ಆನೆ ಆಗುಂಬೆಯ IB ಹತ್ರ ಬಂತು ಅಂತ.
ಹಾ.
ಆಮೇಲೆ ನಾನು ನೋಡಿದೆ, ಅದರದ್ದು ಒಂದು ಮರದ ಕೊಂಬೆ ಹಿಡ್ಕೊಂಡು, ಸೊಪ್ಪಿರೋ ಕೊಂಬೆ ಹಿಡ್ಕೊಂಡು ಅಲ್ಲಿ ಬಂದು ಒಂದು ಗೀಳಿಟ್ಟು ಒಂದು ಶೋ ಮಾಡಿ ಹೋಯ್ತು.
ಹ್ಮ್.
ಅಷ್ಟೊತ್ತಿಗೆ ಅದಾಗಿ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಒಂದು ರೈನ್ ಲ್ಯಾಂಡ್ ಅಂತಲ್ಲ ಯಾವುದೋ ಒಂದು ಒಬ್ಬರು ಯೂಟ್ಯೂಬ್ ಇವರು ಈ ಆನೆ ಬಗ್ಗೆ ಬರೆದ್ರು.
ಹ್ಮ್.
ಒಂದು ಆನೆ ಇದೆ ನಮ್ಮಲ್ಲಿ, ಭಾರಿ ದೊಡ್ಡ ಆನೆ, ಯಾರಿಗೂ ತೊಂದರೆ ಕೊಡಲ್ಲ, ನಮಗೆಲ್ಲ ಬರ್ತಾ ಇರ್ತದೆ, ಒಂದೊಂದ್ಸರಿ ಶೋ ಕೊಡ್ತಾ ಇರ್ತದೆ. ಆಮೇಲೆ ಅಲ್ಲಿ ನರಸಿಂಹ ಪರ್ವತ ಅಂತ ಒಂದು ಪರ್ವತ ಇದೆ ಆ ಭಾಗದಲ್ಲಿ, ಆಗುಂಬೆ ಭಾಗದಲ್ಲಿ. ಅಲ್ಲಿ ನಾವು ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಇದ್ರ ಲದ್ದಿ ಎಲ್ಲ ಬಿತ್ತಿತ್ತು ಅಂತ ಹೀಗೆಲ್ಲ.
ಹ್ಮ್.
ಆಮೇಲೆ ನನಗೆ ಖುಷಿ ಆಯಿತು, ಆ ಒಬ್ಬ ಅಲ್ಲೊಬ್ಬ ಇದಾನಲ್ಲ ಅಂತ ಹೇಳಿ ಅವರಿಗೆ ಒಂದು ಇಲ್ಲಿಂದ ಒಂದು ಮೆಸೇಜ್ ಕಳಿಸಿದೆ. ನಾಗರಹೊಳೆಯ ಅಯ್ಯಪ್ಪ, ನಮ್ಮ ಸಕಲೇಶ್ಪುರದ Bheema, ಆಮೇಲೆ ಮೂಡಿಗೆರೆಯ ಬೈರ, ನಿಮ್ಮ ಆಗುಂಬೆಯ ಮಲ್ಲಂದೂರು ಆನೆ ಅಂತ, ಅದಕ್ಕೆ ಮಲ್ಲಂದೂರು ಆನೆ ಅಂತ ಹೆಸರಿಟ್ಟಿದ್ರು.
ಹ್ಮ್.
ಅಲ್ಲೊಂದು ಮಲ್ಲಂದೂರು ಇದೆ.
ಹಾ.
ಆಮೇಲೆ ಯಾರೋ ಒಬ್ಬ ಇಂಗ್ಲೀಷ್ ಪೇಪರಲ್ಲಿ ಆಗುಂಬೆ ಟಸ್ಕರ್ ಅಂತ ಹಾಕಿದ್ದ. ಆಮೇಲೆ ಇತ್ತೀಚೆಗೆ ಮತ್ತೆ ಅದು ಕಾಣಿಸ್ಕೊಂತು. ಅಷ್ಟೊತ್ತಿಗೆ ನಾನು ಈ ಶನಿವಾರ ಹೋಗೋದಲ್ಲಿಗೆ ಡ್ರೋನ್ ಎಲ್ಲ ತಗೊಂಡದು ಅಂತಿದ್ದೆ. ಅಷ್ಟೊತ್ತಿಗೆ ಶುಕ್ರವಾರ, ಕಳೆದ ಶುಕ್ರವಾರ ನನಗೊಂದು ಸುದ್ದಿ ಬಂತು, ಅದೊಂದು ದೊಡ್ಡ ವೈರಲ್ ಆಯಿತು. ಒಂದು ಬಾರಿ ಒಂದು ಆನೆ ಬಂದು ಸ್ಪಾಟಲ್ಲೇ ಎರಡು ಜನನ ಹೊಡೆದಾಕಿದೆ ಅಂತ, ಅದು ಕೆರೆಕಟ್ಟೆ ಅನ್ನಲ್ಲಿ.
ಹ್ಮ್. ಹ್ಮ್.
ಸರಿ, ನಾನು ಹೇಗಾದ್ರೂ ನನ್ನ ಕ್ಯಾಮ್ರಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ನನ್ನ ಊರಿಂದ ನಾನು ದಾರಿ ಒಂದು ಯಾವ ರೂಟಲ್ಲಿ ಹೋಗೋದು ಅಂತ ಅಲ್ಲಿ ಮೂರ್ನಾಲ್ಕು ಒಂದು ಎರಡು ಮೂರು ರೂಟ್ ಇದೆ.
ಹ್ಮ್.
ನಾನೊಂದು ತೀರ್ಮಾನ ಮಾಡಿದೆ, ಮೂಡಿಗೆರೆಯಿಂದ ಕೊಟ್ಟಿಗೆರ, ಕೊಟ್ಟಿಗೆರದಿಂದ ಕಳಸ, ಕಳಸ ಸಂಸೆ, ಅಲ್ಲಿಂದ ಮುಂದೆ ಕುದುರೆಮುಖ ಅಭಯಾರಣ್ಯ, ಅಲ್ಲಿಂದ SK border. SK border ಅಂದರೆ ಸೌತ್ ಕೆನರಾ ಬಾರ್ಡ್ರ್ ಅಂತ.
ಹ್ಮ್.
ಅಲ್ಲಿ ಒಂದು ಸರ್ಕಲ್ ಇದೆ. ಅಲ್ಲಿ ಒಂದು ರೋಡು ಸೌತ್ ಕೆನರಾ ಕಡೆಯಿಂದ ನಾವು ಬಂದರೆ, ಬಜಗೋಳಿ ಆ ಭಾಗದಿಂದ ಬಂದರೆ ಒಂದು ಸರ್ಕಲ್ ಸಿಗುತ್ತೆ. ಅಲ್ಲಿ ಲೆಫ್ಟಿಗೆ ಹೋದರೆ ಆ ಸರ್ಕಲ್ನಿಂದ ಲೆಫ್ಟಿಗೆ ಒಂದು 30 ಕಿಲೋಮೀಟ್ರು ಶೃಂಗೇರಿ, ಅಲ್ಲಿ ಆ ಮಧ್ಯದಲ್ಲಿ ಕೆರೆಕಟ್ಟೆ ಗ್ರಾಮ ಸಿಗ್ತದೆ ಅಂತ ಒಂದು ಮೆಸೇಜ್ ಬಂತು.
ಹ್ಮ್.
ನಾನು ನನ್ನ ಸ್ನೇಹಿತ ಒಬ್ಬ ಸುಧೀರ್ ಅಂತ, ಮತ್ತೆ ನಮ್ಮ ಬೇಲೂರು ಯೂಟ್ಯೂಬರ್ ಎಲ್ಲ ಒಟ್ಟಿಗೆ ಹೊರಟು 3 ಜನ, Belur Kannada up to date ಅಂತ ಕೊಟ್ಟಿಗೆಹಾರ ಹೋಗಿ, ಕೊಟ್ಟಿಗೆಹಾರದಿಂದ ಸೀದಾ ಡೈರೆಕ್ಟ್ ಬಿಟ್ಟು ಹೋಗಿ ಕಳಸದಿಂದ ಹೋಗಿ ಅಲ್ಲಿ SK ಬಾರ್ಡ್ರಿಗೆ ಹೋದು.
ಹಾ.
ಅಲ್ಲಿ ನೋಡ್ಬೇಕಾದ್ರೆ ನಮ್ಮ ನಮ್ಮ ಹುಡುಗರು, ಅಂದರೆ ನಮ್ಮ ETF ಹುಡುಗರುಗಳು, ಅಂದರೆ ಅಲ್ಲಿ ಆಗಲೇ ಆಲ್ದೂರ್ನವರು, ಆಮೇಲೆ NR ಪುರದವರು, ನಮ್ಮ ಬೇಲೂರು ಹುಡುಗರುಗಳು ಇದ್ದರು.
ಹಾಂ.
ಅವ್ರನ್ನೆಲ್ಲ ಮಾತಾಡಿಸಿ ಆ Kerekatte ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದು ಒಳಗಡೆ ಒಂದು ಅರ್ಧ ಕಿಲೋಮೀಟ್ರ್ ಹೋದಾಗ ಆ ಮೊನ್ನೆ ಆನೆ ದಾಳಿ ನಡೆದ ಊರು ಸಿಕ್ತು, ಮನೆಗಳು.
ಹ್ಮ್. ಹ್ಮ್.
ಅಲ್ಲಿ ಆಗಲೇ ನಾವು ಹೋದಾಗ ಉಸ್ತುವಾರಿ ಸಚಿವರು ಜಾರ್ಜ್ ಇದ್ದರು. ಆಮೇಲೆ ನಮ್ಮ ಆ ಭಾಗದ ಒಬ್ಬ ಫೇಮಸ್ ನಾಯಕ MLA ರಾಜೇಗೌಡರು ಇದ್ದರು.
ಹ್ಮ್.
ರಾಜೇಗೌಡರನ್ನ ಎಲ್ಲರನ್ನು ಮಾತಾಡಿಸಿ ಆಮೇಲೆ ಆನೆ ದಾಳಿ ಮಾಡಿದಲ್ಲಿ ಕಾಡೊಳಗೆ ನನ್ನ ಕರ್ಕೋದ್ರು. ಅಲ್ಲಿ ಎಲ್ಲ ಹೋಗಿ ನೋಡಿದ್ದು. ಆಮೇಲೆ ಅದು ಏನಾಗಿರೋದು ಅಂದರೆ, ಆ ಆನೆ ಅಲ್ಲಿ ನಿಂತಾಗ ಅಲ್ಲಿ ಬೆಳಗಿನ ಸುಮಾರು ಒಂದು 7-8 ಗಂಟೆ ಟೈಮಲ್ಲಿ ಸೊಪ್ಪು ತಲೆ ಮೇಲೆ ಹೊರೆ ಹೊತ್ಕೊಂಡ್ ಬಂದಾಗ ಅಲ್ಲಿ ಒಬ್ಬರು ಗೌಡರಿಗೆ ಕಂಡಿಲ್ಲ ಅದು. ಅಲ್ಲಿ 2 ಜನ ಸತ್ತೋದ್ರು. ಒಬ್ಬರು ಗೌಡ ಜನಾಂಗದವರು, ಇನ್ನೊಬ್ಬರು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ ಜನಾಂಗದ ಶೆಟ್ಟರು ಒಬ್ಬರು.
ಹ್ಮ್.
ಆ ಗೌಡರು ಹೊರೆ ಅಂದರೆ ಸೊಪ್ಪಿನ ಹೊರೆ ತರಬೇಕಾದ್ರೆ, ಅಂದರೆ ಅವ್ರಿಗೆ ಮೇಲ್ ನೋಡಕ್ ಆಗಿಲ್ಲ, ದೊಡ್ಡ ಸೊಪ್ಪಿನ ಹೊರೆನೇ ಅದು.
ಹಾಂ.
ನೆಲ ನೋಡ್ಕೊಂತ ಬಂದರೆ ಹೋಗಿ ಹೋಗಿ ಆನೆ ಕಾಲು ಹತ್ರಕ್ಕೆ ಹೋಗ್ಬಿಟ್ಟಿದ್ದಾರೆ. ಆನೆ ಸುಮ್ಮನೆ ನಿಂತ್ಕೊಂಡು ಗಮನಿಸ್ತಾ ಇರ್ತವೆ ಒಂಟಿ ಆನೆಗಳು.
ಹಾಂ.
ಸೊಂಡ್ಲಲ್ಲಿ ತೆಗೆದು ದೂಕಿದೆ. ಅದು ಬೇಕು ಅಂತ ಸಾಯಿಸಿರೋದಲ್ಲ, ಯಾಕೆಂದ್ರೆ ಆನೆ ಸಾಯಿಸೋದ್ರಲ್ಲಿ 2-3 ತರ ಇದೆ. ಸೊಂಡ್ಲಲ್ಲಿ ಹೊಡೆದಾಗ ಒಂದು ದೈತ್ಯ ಆನೆ, ಅದು ಸುಮಾರು ಒಂದು 6,000 kg ಆನೆ, 6 ಟನ್ ಇರ್ಬೋದು. ಸೊಂಡ್ಲಲ್ಲಿ ದೂಕಿ ಬಿದ್ದು ಸತ್ತೋಗಿದ್ದಾರೆ. ಆವಾಗ ಅದು ಏನೂ ಮಾಡಿಲ್ಲ, ಆನೆ ಆ ಬಾಡಿ ಹತ್ರ ನಿಂತಿದೆ. ಅಷ್ಟೊತ್ತಿಗೆ ಈ ಗೌಡ್ರು ಕರ್ಕೊ ಹೋಗಿದ್ದ ನಾಯಿಗಳು ಸಿಕ್ಕಾಪಟ್ಟೆ ಬೊಗಳಿದ್ದಕ್ಕೆ ಪಕ್ಕದ ಅಲ್ಲಿಂದ ಬಂದಿದ್ದಾರೆ. ಏನು ಅಂತ ನೋಡಕ್ ಬಂದಾಗ ಆ ನಾಯಿಗಳು ಆನೆ ಮನುಷ್ಯರು ನೋಡಿ ಕೂಡ ಅವಕ್ಕೊಂದ್ ಸ್ವಲ್ಪ ಧೈರ್ಯ ಬಂದು ಆನೆ ಮೇಲೆ ದಾಳಿ ಮಾಡಕ್ ಹೋಗಿದ್ದಾವೆ ಹತ್ರ ಹತ್ರಕ್ಕೆ. ಆನೆಗೆ ನಾಯಿ ಕಂಡ್ರೆ ಆಗಲ್ಲ.
ಹ್ಮ್.
ಒಂದೇ ಸತಿ ಆ ನಾಯಿ ಅಟ್ಟಿಸ್ಕೊಂಡ್ ಬಂದಾಗ ಈ ಮನುಷ್ಯ ಸಿಕ್ಬಿಟ್ಟಾನೆ. ಹೋಗಿ ಒಂದು ಮರ ಹತ್ತಿದಾನೆ ಚಿಕ್ಕದ. ಆದ್ರೆ ಈ ಆನೆ ದಾಳಿ ಮಾಡಿ ಅವನ್ನ ತುಣಿದು ಚಿಂದಿ ಮಾಡಿದೆ. ಯಾಕೆಂದ್ರೆ ನಾಯಿ ಸಿಟ್ಟಿಗೆ ಅವನ ಮೇಲೆ ದಾಳಿ ಮಾಡಿದೆ.
ಹಾಂ.
ಇನ್ನೊಬ್ಬನಿಗೊಂದು ಸ್ವಲ್ಪ ಪೆಟ್ಟಾಗಿದೆ, ತಪ್ಪಿಸ್ಕೊಂಡು ಓಡಿದ ಅಂತ ಸುದ್ದಿ ಇರಲಿ. ಆಮೇಲೆ ನಾವೆಲ್ಲ ಅದೆಲ್ಲ ನೋಡಿದ್ವು. ಆಮೇಲೆ ನಾನಲ್ಲಿ ಅದರದ ಹೆಜ್ಜೆ ಗುರುತು ಒಂದು ಭಾರಿ ಅಂದ್ರೆ ಮಣ್ಣು ಅಂದ್ರೆ ಆ ಕುದುರೆಮುಖ ಭಾಗದಲ್ಲಿ ದಿನ ಈಗಲೂ ಮೊನ್ನೆಯವರೆಗೂ ಮಳೆ ಆಗ್ತಲೇ ಇತ್ತು.
ಹ್ಮ್.
ನಾವು ಹೋದಾಗ್ಲೂ ಒಂದು ಸ್ವಲ್ಪ ಮಳೆ ಬಂತು ಅವತ್ತು ಶನಿವಾರ. ಅಲ್ಲಿ ಭೂಮಿ ಮೆತ್ತಗೆ ಇರೋದ್ರಿಂದ ಅಲ್ಲಿ ಆನೆ ಹೆಜ್ಜೆ ಇತ್ತು. ನಾನು ಆ ಆನೆಯ ಮುಂಗಾಲಿನ ಹೆಜ್ಜೆನ ಅಂದರೆ ಹಿಂಬದಿಯಿಂದ ಉಗುರುವರೆಗೂ ಒಂದು ಕಡ್ಡಿಯಲ್ಲಿ ಅಳತೆ ಮಾಡಿದಾಗ ಅದು 24-25 ಇಂಚು ಉದ್ದ ಇತ್ತು.
ಹ್ಮ್.
ಅಡ್ಡ ಹೆಜ್ಜೆ ಸಾಮಾನ್ಯ ಆನೆದು ಮುಂಗಾಲಿನ ಹೆಜ್ಜೆ ಅಡ್ಡ ಸ್ವಲ್ಪ ಕಡಿಮೆ ಇರುತ್ತೆ, 22 ಇಂಚಿತ್ತು.
ಹ್ಮ್.
ಆ ಕೋಲ್ನ ಮುರಿದು ಇಟ್ಕೊಂಡೆ ನನ್ನ ಗಾಡಿ ಒಳಗೆ. ಆಮೇಲೆ ಅಲ್ಲಿ ಜನಗಳಿಗೆಲ್ಲ ಹೇಳಿದೆ, ಆನೆಗಳು ಸಹ ಮನೆಗೆ ದಾಳಿ ಮಾಡಿದಾಗ ಮತ್ತೆ ಸಾಯಿಸಿದಲ್ಲಿ ಪದೇ ಪದೇ ರಾತ್ರಿ ಭೇಟಿ ಕೊಡೋ ಚಾನ್ಸ್ ಇದೆ ಎಲ್ಲ ಸ್ವಲ್ಪ ಎಣ್ಣೆ ಮಾಸ್ಟರ್ಗಳಿದ್ರು, ಆಗಲೇ ಟೈಟ್ ಆಗಿದ್ರು.
ಹ್ಮ್. ಹ್ಮ್.
ಅವರಿಗೆಲ್ಲ ಹೇಳಿದೆ, ನೀವು ಕುಡಿದು ತಿರುಗಬಾರ್ದು ಹೋಗಿ ಅಂತೆಲ್ಲ ಹೇಳಿ. ಆಮೇಲೆ ನಾವು ಸೀದಾ ಅಲ್ಲಿ ಬಂದು ನಾವು ಅಲ್ಲಿಂದ ಶೃಂಗೇರಿಗೆ ಹೋಗಿ ಅಲ್ಲಿಂದ ಒಂದು 25-30 ಕಿಲೋಮೀಟ್ರ್ ಅಲ್ಲೊಂದು ಲಾಡ್ಜು ರೂಮ್ ಮಾಡಿ ಅಲ್ಲಿಂದ ಮತ್ತೆ ವಾಪಸ್ ಬಂದು, ವಾಪಸ್ ಬಂದಾಗ ಕೆರೆಕಟ್ಟೆ ಗ್ರಾಮದಿಂದ ಅದು ಫುಲ್ ಕಾಡೇ.
ಹ್ಮ್.
ಕಾಡು ಅಂದರೆ ಕಾಡು, ಅದೊಂದು ಸಮುದ್ರ ಇದ್ದಂಗೆ ಕಾಡೇ.
ಹ್ಮ್.
ಆ ಕಾಡೊಳಗೆ ಇವ್ರ ಮನೆ ಕಟ್ಕೊಂಡಿರೋದು. ಅಲ್ಲಿಗೂ ಫಾರೆಸ್ಟ್ನವರಿಗೂ ಅಲ್ಲಿ ಒಂದು ಜನಗಳಿಗೂ ನಿರಂತರ ಸದಾ ಅಲ್ಲಿ ಒಂದು ಹೋರಾಟ ನಡೀತಾ ಇರ್ತದೆ. ನೀವು ಬಿಟ್ಟು ಹೋಗಿ ಅಂತ ಹೇಳೋದು, ಇವ್ರು ನಮಗೆ ಪರಿಹಾರ ಕೊಡಿ, ನಾವು ಬಿಟ್ಟು ಹೋಗ್ತೀವಿ ಅಂತ. ಹಾಗಾಗಿ ಆ Kerekatte ಗ್ರಾಮದಲ್ಲಿ ಒಂದು ಹೋಟ್ಲು, ಅಂದ್ರೆ ಹೊರಗಡೆ ಮೇನ್ ರೋಡಲ್ಲಿ ಹೋಟ್ಲು, ಜೊತೆಗೆ ಅಲ್ಲೊಂದು ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸ್ ಸ್ಟೇಷನ್ ಅಂದ್ರೆ ನಮ್ಮ ಈ ಪೊಲೀಸ್ ಸ್ಟೇಷನ್ ಅಲ್ಲ, ಅಲ್ಲಿ ANF ಅಂತ, ಆಂಟಿ ನಕ್ಸಲ್ ಫೋರ್ಸ್ ಅಂತ ಅಲ್ಲೊಂದು ಪೊಲೀಸ್ ಸ್ಟೇಷನು ಇದೆ.
ಹ್ಮ್. ಹಾ.
ಆಮೇಲೆ ನಾವು ಅಲ್ಲಿ ಹೋಗಿ ರೂಮ್ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ನಾನು ಸ್ವಲ್ಪ ಕಾಡು, ಅಲ್ಲಿ ಕಾಡೇ ಅಲ್ಲ, ಕಾಡಲ್ಲಿ ಹೋಗ್ಬೇಕಾದ್ರೆ ನನಗೆ ನಮ್ಮಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಒಂದು ಜಾತಿ ಗಿಡಗಳಿವೆ, ಒಂದು ಪ್ರಭೇದ, ಅದಕ್ಕೆ ನಾವು ಗುರುಕುಲು ಅಂತೀವಿ.
ಹ್ಮ್.
ಆ ಗುರುಕುಲು ಗಿಡಗಳು 8 ವರ್ಷಕ್ಕೊಂದ್ಸತಿ ಹೂವರಳಿ ಕಾಯಿ ಬಿಟ್ಟು ಸತ್ತೋಗಿ, ಮತ್ತೆ ತಾಯಿ ಸಸ್ಯ ಸತ್ತೋದ್ಮೇಲೆ ಮತ್ತೆ ಗಿಡಗಳು ಬೆಳೆದು 8 ವರ್ಷದವರೆಗೂ ಬೆಳೆದು ಹೂ ಬಿಟ್ಟುತ್ತವೆ. ಅವು ಸಾಮೂಹಿಕವಾಗಿ ಹೂ ಬಿಡ್ತವೆ. ಅಂದ್ರೆ ಕುದುರೆ ಮುಖದಲ್ಲಿ ಶುರುವಾದ ಇಡೀ ವೆಸ್ಟರ್ನ್ ಘಾಟ್ ಎಷ್ಟು ಉದ್ದ ಐತೆ ಅಷ್ಟು ಉದ್ದವರೆಗೂ ಅದು ನಮ್ಮ ಊಟಿಯಿಂದ ಮುಂದಿನವರೆಗೂ ಈ ಹೂಗಳಿದಾವೆ.
ಹ್ಮ್.
ಅದಕ್ಕೇನೋ ಒಂದು ಹೆಸರು ಇದೆ, ಬೊಟಾನಿಕಲ್ ನೇಮ್, ನೀಲಗಿರಿ ಅಂತಾಸ್ ಅಂತಲ್ಲ ಎಂಥದೋ ಇದೆ, ಅದರ ಸುಮಾರು ಪ್ರಭೇದ ಇದೆ.
ಹ್ಮ್.
ಇರಲಿ, ಅದ್ರದ್ದೊಂದು ಅಗಲ ಎಲೆ, ಅದ್ರ ತಳಭಾಗ ಒಂದು ಸ್ವಲ್ಪ ವೈಟ್ ವೈಟ್ ಇರ್ತದೆ. ನಾನು ಜೀಪಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಗಮನಿಸಿದೆ, ಒಂದು ಎಲೆ ಹೀಗೆ ಮಡಚ್ಕೊಂಡಿತ್ತು, ಅಂದ್ರೆ ಅದ್ರ ಕೊಂಬೆ.
ಹ್ಮ್.
ನಿಲ್ಸಿ ನಿಲ್ಸಿ ಅಂತ ಇಳಿದು ಹೋಗಿ ನೋಡಿದೆ, ಅದು ಆನೆ ಪಾಸ್ ಆಗಿರೋದು ಬೆಳಿಗ್ಗೆ. ಅವನು ಕೊಂದು ಆದ್ಮೇಲೆ ರಾತ್ರಿ ಅಲ್ಲೆಲ್ಲ ತಿರುಗಾಡಿ ಬೆಳಿಗ್ಗೆ ಪಾಸ್ ಆಗಿರೋದು. ಅದು ನಮ್ಮ ಫಾರೆಸ್ಟ್ನವರು ನೋಡಿರ್ಲಿಲ್ಲ.
ಹ್ಮ್.
ಆಮೇಲೆ ಅಲ್ಲಿ ಇಳಿದು ನೋಡ್ತೀನಿ, ಆ ಸೊಪ್ಪು ಎಲ್ಲ ಆ ಗಿಡದ ಎಲೆ ಮೇಲೆಲ್ಲ ಏನೋ ಒಂದು ಸ್ಮೆಲ್ ಬರ್ತಾ ಇದೆ. ನಾನು ಅದನ್ನೆಲ್ಲ ಹಿಡಿದು ಮೂಸ್ ನೋಡಿ ಒಂದು ಕೊಂಬೆನೆ ಮುರ್ಕೊಂಡೆ. ಅಷ್ಟೊತ್ತಿಗೆ ಹೆಜ್ಜೆ ಎಲ್ಲ ನೋಡಿದೆ, ಇದೇ ಈ ದೈತ್ಯ ಆನೆನೆ. ಹೀಗೆಲ್ಲ ಆಯಿತು.
ಹ್ಮ್.
ಆಮೇಲೆ ಅದನ್ನೆಲ್ಲ ನೋಡ್ಕೊಂಡು ಇದಕ್ಕೆ ಆ ಸ್ಮೆಲ್ ನೋಡಿದ ಕೂಡಲೇ ನಾನು ಹೇಳಿದೆ ನಮ್ಮ ಜೀಪಲ್ಲಿದ್ದರಿಗೆಲ್ಲ, ಇದಕ್ಕೆ ಮದ ಬಂದಿದೆ ಆನೆ, ಮದದ ಆ ಇದರಲ್ಲೇ ಈ ಅವ್ರನ್ನ ಇಬ್ಬರನ್ನು ಸಾಯಿಸಿರೋದು, ಇದು ಡೇಂಜರ್, ಇಲ್ಲಿ ಹತ್ರದಲ್ಲೇ ಎಲ್ಲ ಇದೆ ಅನ್ಕೊಂಡು ಮಾತಾಡ್ಕೊಂಡು ಅದು ಎಲೆ ಇದೆ ಒಂದು ಸೊಪ್ಪು ಕುಯ್ಕೊಂಡು ಎಲ್ಲ ಮೂಸ್ ನೋಡಿ ಆಮೇಲೆ ನಾವು ಸರ್ಕಲಿಗೆ ಹೋದ್ವು. ಸರ್ಕಲ್ ಅಂದರೆ ಅದು ಆ ಸರ್ಕಲ್ ಅಂತ ನಾನು ಏನು ಹೇಳಿದೆ ಆ ಸರ್ಕಲ್ಗೆ. ಅಲ್ಲಿ ಹೋದಾಗ ನಮ್ಮ ಫಾರೆಸ್ಟ್ನವರೆಲ್ಲ ಇದ್ರು, ಹುಡುಗರೆಲ್ಲ, ಅಷ್ಟೊತ್ತಿಗೆ DFO ಎಲ್ಲ ಬಂದರು. ಒಂದು ಡ್ರೋನ್ ಬಿಟ್ಟರು. ಒಂದು ವಿಷಯ ಹೇಳ್ತೀನಿ, ಆನೆ ದನಗಳಂಗಲ್ಲ, ಇಲ್ಲ ಎಮ್ಮೆಗಳಂಗಲ್ಲ, ಆನೆಗಳು ಮಹಾನ್ ಸೂಕ್ಷ್ಮ. ಇವು ಒಂದು ಆನೆಗೆ ಒಂದು ದುಂಬಿದ ಸೌಂಡ ಅದು ಸಹಿಸೋದಿಲ್ಲ, ಒಂದ ಅಟ್ಯಾಕ್ ಮಾಡ್ತದೆ, ಇಲ್ಲ ಅಂದ್ರೆ ಅಲ್ಲಿಂದ ಓಡೋಗುತ್ತೆ. ಇವರು ಡ್ರೋನ್ ಬಿಟ್ಬಿಟ್ರು. ಆ ಡ್ರೋನ್ ಸೌಂಡ್ ಗೊತ್ತಲ್ಲ, ಅದರಲ್ಲಿ ಅಲ್ಲೆಲ್ಲ ಬಿಟ್ರು. ಅಂದ್ರೆ ಆನೆ SK border ಇಂದ ಆ ಸರ್ಕಲ್ ನಿಂದ ಎರಡು ರೋಡ್ ಇದೆ. ಅದು ಒಂದು ರೋಡು ಸೀದಾ ಕುದುರೆಮುಖ ಅಭಯಾರಣ್ಯದಿಂದ ಕಳಸಕ್ಕೆ ಹೋಗೋದು, ಇನ್ನೊಂದು ರೋಡು ಲೆಫ್ಟಿಗೆ ಹೋಗೋ ರೋಡು ಶೃಂಗೇರಿಗೆ. ಈ ಆ ಏಕೆ ಅಲ್ಲ ಇದುಂಟು SK border ಇಂದ ನಾವು ಶೃಂಗೇರಿಗೆ ಹೋಗೋ ಬಲಭಾಗದಲ್ಲಿ ಕಾಡು, ಈ ಎಡಭಾಗದಲ್ಲೂ ಕಾಡಿದೆ, ಎಡಭಾಗದಲ್ಲಿರೋದು ಆನೆ ದಾಳಿ ಮಾಡಿದ ಮನೆ ಊರು.